ಈ ಕಾರ್ಯಕ್ರಮಕ್ಕಾಗಿ ಎಲ್ಲ ಸೇರಿರುವ ಎಲ್ಲ ಗ್ರಾಮಸ್ಥರೇ ನೆರೆಗೆರೆಯ ಎಲ್ಲ ನಮ್ಮ ಬಂಧುಗಳೇ ಈಗಾಗಲೇ ನೀವು ಸಾಕಷ್ಟು ಹೊತ್ತು ಈ ಕೆಲವು ಮಾತುಗಳನ್ನು ಕೇಳಿದ್ದೀರಿ ನಮ್ಮ ಕ್ಷೇತ್ರದ ಭಕ್ತರು ಕ್ಷೇತ್ರವಾಸಿಗಳು ಹೇಳಿದ ಮಾತುಗಳನ್ನೆಲ್ಲ ಕೇಳಿದ್ದೀರಿ ನಿಮ್ಮದೇ ತೀರ್ಮಾನಗಳನ್ನು ನೀವು ಕೈಕೊಂಡಿದ್ದೀರಿ ಹಾಗಾಗಿ ನಾನು ವಿಶೇಷವಾಗಿ ಏನು ಹೇಳಿದೆ ಒಂದೇ ಮಾತು ಎರಡು ಮಾತಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇದಾಗಿ ನಾನು ಕೋವಿಡ್ ಸಂದರ್ಭದಲ್ಲಿ ಅನೇಕ ಪುಸ್ತಕಗಳನ್ನು ಓದ್ತಾ ಇದ್ದೆ ಈಗ ಈ ಸಂದರ್ಭದಲ್ಲಿ ಕೂಡ ಅನೇಕ ಪುಸ್ತಕಗಳನ್ನು ಓದ್ತಾ ಇದ್ದೇನೆ ಅದರಲ್ಲಿ ನಮ್ಮ ಸಿದ್ಧಗಂಗಾ ಮಠದ ಸ್ವಾಮಿಗಳ ಕೆಲವು ಪುಸ್ತಕಗಳನ್ನು ಓದ್ತಾ ಇದ್ದೆ ಅದೆಲ್ಲ ಅವರು ಹೇಳಿದ್ದಾರೆ ನನ್ನನ್ನು ಹೊಗಳಿದ್ದೀರಿ ನಮಗದು ಪ್ರಿಯವಾದುದಲ್ಲ ನಮ್ಮ ಕರ್ತವ್ಯ ಧರ್ಮ ಸೇವೆ ಎಂದು ಭಾವಿಸಿದ್ದೇವೆ ಪ್ರಪಂಚ ಇಂದು ವೇದ ವೇಗವಾಗಿ ಸಾಗಿದೆ ಪ್ರಗತಿ ಭೌತಿಕ ಅನೂಯವಾಗಿ ನಡೆದಿದೆ ಎಷ್ಟಾಗಿಯೂ ನಿರಾಶೆ ವ್ಯಕ್ತವಾಗ ನಿರಾಶೆ ವ್ಯಾಪಕವಾಗಿದೆ ಸಮಸ್ಯೆಗಳಿಗೆ ಲೆಕ್ಕವಿಲ್ಲ ಎಲ್ಲರೂ ನೆಮ್ಮದಿ ಇಲ್ಲ ಅಸಮಾಧಾನದ ಆಡುತ್ತಿದೆ ವಾತಾವರಣ ಭಯಾನಕವಾಗಿದೆ ಭಯವಾದ ರಕ್ತ ವಿಜ್ಞಾನದಂತೆ ಬೆಳೆಯುತ್ತದೆ ದುರಾಸೆ ದುರಾಸ ದೃಶ್ಯಗಳನ್ನು ನಗ್ನ ವಿಜೃಂಭಿಸುತ್ತದೆ ದೋಷ ನಿಮ್ಮನ್ನು ಬಿಟ್ಟಿಲ್ಲ ಹೀಗಾಗಬಾರದು ಇದರ ಇದು ಸಿದ್ಧ ಸಿದ್ಧಗಂಗಾ ಶ್ರೀಗಳು ನೂರ ಎಂಟು ವರ್ಷ ಬದುಕಿದವರು ಹೇಳಿದ್ದಂಥ ಮಾತುಗಳಿಗೂ ಇದೆಲ್ಲ ಏನು ಹೊಗಳ ನನ್ನನ್ನು ಭಾಳ ಹೊಗಳಿದ್ದೀರಿ ನಮಗೆ ಪ್ರಿಯವಾದುದಲ್ಲ ನಾವು ನಮ್ಮ ಕರ್ತವ್ಯವನ್ನು ಮಾಡಿದ್ದೇವೆ ಆದರೆ ಇದಕ್ಕಿಂತ ಹೆಚ್ಚು ವೇಗವಾಗಿ ನಾವು ಏನು ಯೋಚನೆ ಮಾಡಿದ್ದೇವೆ ಅದಕ್ಕಿಂತ ಹೆಚ್ಚು ವೇಗವಾಗಿ ಕ್ಷೇತ್ರ ಪ್ರಪಂಚ ಸಾಗಿದೆ ಅದರಿಂದ ನೀವು ಎಲ್ಲಿಯೂ ಕೂಡ ನಮ್ಮ ಬಗ್ಗೆ ತಾಳಿದ ಅಭಿಪ್ರಾಯಗಳು ಅಭಿಮಾನದಿಂದ ನಾನು ಸ್ವೀಕರಿಸ್ತಿದ್ದೇನೆ ನಿಜ ತುಂಬ ನಮಗೆ ವಯಸ್ಸಾಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿದಾಗ ನಿಮ್ಮ ಮಾತುಗಳನ್ನು ಕೇಳಿದಾಗ ಭಾವನೆಗಳನ್ನು ವರಭಾವಿಸಿದಾಗ ತೃಪ್ತಿ ಉಂಟಾಗುತ್ತೆ ಒಂದು ಮಾತು ಹೇಳುತ್ತೇನೆ ಶ್ರೀಮಠದಲ್ಲಿರುವ ಮಕ್ಕಳು ಪ್ರಸಾದ ಮಾಡಿಕೊಂಡು ನಿಜ ಬರುತ್ತಿರುವುದನ್ನು ಅವರ ಸಂತೋಷವನ್ನು ಕಂಡಾಗ ಇದಕ್ಕಿಂತ ಮಿಗಿಲಾದ ಕೈಲಾಸವಿಲ್ಲ ಎಂದುಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ ನೀವು ಆಡಿದ ಮಾತುಗಳು ಮತ್ತು ವ್ಯಕ್ತಪಡಿಸಿದ ಭಾವನೆಗಳಿಂದ ವಿಶೇಷವಾದ ಕೈಲಾಸ ಇನ್ನೊಂದಿಲ್ಲ ಅದೇ ಕೈಲಾಸ ಅದೇ ಎಲ್ಲರೂ ನಾವು ಪಡತಕ್ಕಂಥ ಆಮೇಲೆ ಕುಟುಂಬಸ್ಥರೆಲ್ಲ ಪಡುವಂಥ ಆನಂದ ಯಾಕಂದರೆ ಈಗ ಈ ಶತ್ರುತ್ವ ಯಾಕೆ ಬಂದು ಇಷ್ಟು ನಿಷ್ಠವಾಗಿ ಅವ್ರು ಯಾಕೆ ವರ್ತಿಸ್ತಾ ಇದ್ದಾರೆ ಅಂದರೆ ಯಾರಿಗೂ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಯಾಕಂದರೆ ಇಷ್ಟು ಹಗೆತನ ಮಾಡುವಷ್ಟು ತಪ್ಪು ನಾವು ಯಾರು ಮಾಡಿಲ್ಲ ಆದರೂ ಭಾಳಷ್ಟು ಪೆನ್ ಹಿಡಿದಿದ್ದಾರೆ ದಿನ ನಮ್ಮ ಹಿಂದೆ ಅನೇಕ ಅಪವಾದಗಳು ಬರ್ತದೆ ಇಂದು ಎಲ್ಲೆಲ್ಲಿಯೂ ಸೇವೆ ಎಂಬ ಮಾತು ಜನಪ್ರಿಯವಾದ ನುಡಿಯ ಸೇವೆ ಎಂಬುದು ಜನಪ್ರಿಯವಾದಂಥ ನುಡಿಯಾಗಿದೆ ಆದರೆ ಸೇವೆ ಎಂಬುದು ಪ್ರಚಾರದ ಸರಕಲ್ಲ ಗುಪ್ತ ಶಕ್ತಿ ವ್ಯಕ್ತಿಯನ್ನು ಆರೋಗ್ಯವಂತನನ್ನಾಗಿಡುವ ಜೀವನ ವಿಧಾನ ಅಂತ ಅವರು ಹೇಳ್ತಾರೆ ಸೇವೆ ಅನ್ನುವಂಥದ್ದು ನಮ್ಮನ್ನು ಆರೋಗ್ಯವಾಗಿರಲಿಕ್ಕೆ ಒಂದು ಮುಖ್ಯ ಕಾರಣ ಎಷ್ಟು ವರ್ಷನ ಆರೋಗ್ಯ ಅದಕ್ಕೆ ಕಾರಣ ನಾವು ನಿಸ್ವಾರ್ಥದಿಂದ ಸೇವೆ ಮಾಡಿದ್ದೆವು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಈ ಕಾರ್ಯಕ್ರಮ ಮಾಡುವಾಗ ಎಲ್ಲಿಯೂ ತಡವರಿಸಲಿಲ್ಲ ಎಲ್ಲಿಯೂ ಮುಗ್ಗರಿಸಲಿಲ್ಲ ನಿಶ್ಚಯ ಮಾಡ್ತಾ ಹೋಗುತ್ತೆ ನನಗೆ ಕಾರ್ಯಕ್ರಮ ರೂಪಿಸೋದನ್ನೇ ನನ್ನ ಕೆಲಸ ಮತ್ತು ಅದನ್ನು ಮಾಡುವವರು ಶ್ರೀಮತಿ ಹೇಮಾವತಿಯವರು ಹರ್ಷ ಮತ್ತು ವಿವಿಧ ಇಲಾಖೆಯ ಮುಖ್ಯಸ್ಥರು ಎಲ್ಲ ಒಂದೊಂದು ಕಾರ್ಯವನ್ನು ನಾವು ಮಾಡಿದಾಗಲೂ ಅದನ್ನು ಮುಂದೆ ಮಾಡಿಕೊಂಡು ಹೋಗಿದ್ದೇವೆ ಈಗ ಉದಾಹರಣೆಗೆ ಸಾಮಾಜಿಕ ಮದುವೆ ಮಾಡುವಾಗ ಸಾಮೂಹಿಕ ಮದುವೆ ನಾನು ಹೇಳ್ತಿದ್ದೆ ಸಾಮೂಹಿಕ ಮದುವೆಗೆ ಹಿಂದೆ ಇಲ್ಲಿ ಬಂಗ್ಲೆ ಇತ್ತು ಅಲ್ಲಿಂದ ಹೀಗೆ ಮೇಲೆ ಬಂದು ಎತ್ತರದ ಇದಕ್ಕೆ ಸುಮಾರು ಒಂದು ಮೂವತ್ತು ಬೀಟ್ ಇದೆ ಅಲ್ಲಿ ಬಾಗಿಲಲ್ಲಿ ಎಲ್ಲ ಊರವರು ಬಂದು ಸೇರ್ತಿದ್ರು ಎಲ್ಲ ಜಾತಿಯವರು ಬಂದು ಸೇರ್ತಿದ್ರು ನಾನು ಹತ್ರ ಮಾತಾಡ್ತಾ ಇದ್ದೆ ನಿಮ್ಮವರು ಎಷ್ಟು ಜನ ಇದ್ದಾರೆ ನಮ್ಮ ಇದ್ದಾರೆ ಐದು ಇದ್ದಾರೆ ಐದಿದ್ದಾರೆ ಅಂದವರೆಲ್ಲ ಹೇಳ್ತಿದ್ರು ಅಂತೂ ಅವರವರ ಜಾತಿಯ ವ್ಯವಸ್ಥೆ ಅವರು ನೋಡಿಕೊಂಡು ಸಾಮೂಹಿಕ ಮದುವೆ ಮಾಡಿದರು ಇದರಲ್ಲಿ ಬರ್ತಿದ್ದ ಬರ್ತದೆ ಅವರು ಮದುವೆ ಮಾ ಸಾಮೂಹಿಕ ಮದುವೆ ಎಲ್ಲ ಜಾತಿ ಮತ ಪಂಥ ದೂರ ಆಗಬೇಕು ಅನ್ನೋದು ಸಾಮೂಹಿಕ ಮದುವೆ ಮಾಡಿದ್ರಂತೆ ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಕೂಡ ಉಲ್ಲೇಖಿಸಿದ್ದಾರೆ ಅವರು ಅವರು ಉಲ್ಲೇಖ ಮಾಡಿ ಹೇಳಿದ್ದಾರೆ ಈ ಬಹಳ ಚೆನ್ನಾಗಿ ಧರ್ಮಸ್ಥಳದಲ್ಲಿ ಸಾಮೂಹಿಕ ಮದುವೆ ಬಹಳ ಒಳ್ಳೆ ರೀತಿಯಲ್ಲಿ ನಡೀತದೆ ಅನ್ನೋದನ್ನ ಅವರು ಉಲ್ಲೇಖಿಸಿದ್ದಾರೆ ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಕಾರ್ಯಕ್ರಮಗಳ ಆದರ್ಶವಾಗಿ ನಿಂತಿದೆ ಹೀಗೆ ಅನೇಕ ಕಾರ್ಯ ಅವರು ಹೇಳಿದ್ದಾರೆ ಧರ್ಮಸ್ಥಳದಲ್ಲಿ ಉಚಿತ ಸರಳ ವಿವಾಹ ಎಲ್ಲರ ಪ್ರೀತಿ ಗೌರವಕ್ಕೆ ಅಭಿನಂದನೆಗೆ ಪಾತ್ರವಾಗಿದೆ ಸರ್ಕಾರ ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗುತ್ತದೆ ಅಭಿಮಾನ ಸಂಗತಿಯಿಂದ ಬರುತ್ತಾರೆ ಅಂದರೆ ಸ್ವಾಮೀಜಿಯವರು ಅನೇಕ ವಿಷಯಗಳನ್ನು ಧರ್ಮಸ್ಥಳದಿಂದ ಸಂಗ್ರಹ ಮಾಡ್ತಿದ್ರು ಮನೆಯಲ್ಲಿ ವಿಶೇಷವಾದ ಪ್ರೀತಿಯವರಿಗೆ ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಗ್ರಾಮೀಣಾಭಿವೃದ್ಧಿಯಾಗಲಿ ಆಗಲಿ ಅಥವಾ ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಲ್ಲಿ ವಿಶೇಷವಾದ ರೀತಿಯಲ್ಲಿ ಎಲ್ಲರ ಗಮನ ಸೆಳೆದಿದ್ದೆ ಇದಕ್ಕೆ ನಾವು ಮಾಡಿದ್ದು ಕೇವಲ ನಿಮಿತ್ತ ಮಾತ್ರ ಅದನ್ನು ಮುಂದುವರಿಸಿಕೊಂಡು ಹೋಗಿ ನಮ್ಮೆಲ್ಲ ವಿವಿಧ ಇಲಾಖೆಗಳು ಈಗ ನಮ್ಮ ಪ್ರಕೃತಿ ಚಿಕಿತ್ಸೆ ವಿಭಾಗದ ಎಲ್ಲ ಹೇಳ್ತೀವಿ ಇದು ಎಲ್ಲಿಯಾದರೂ ಇದೆಯಾ ಔಷಧದಿಲ್ಲದ ಮದ್ದು ಮದ್ದಿಲ್ಲದೆ ವಾಸಿಯಾಗುವಂಥದ್ದು ಇದೆಯಾ ಯಾಕೆ ಮಾಡಿದರೆ ಎಲ್ಲ ಬಿಟ್ಟು ಇದನ್ನ ಯಾಕೆ ಮಾಡಿದರು ಅಂತ ನಮ್ಮ ಮೇಲೆ ಭಾಳ ಆಶ್ಚರ್ಯಕರವಾದ ರೀತಿಯಲ್ಲಿ ಟೀಕೆ ಮಾಡಿದವರು ಇದೆ ಟೀಕೆ ಅಂದರೆ ಪ್ರೀತಿಯಲ್ಲಿ ಟೀಕೆ ಮಾಡಿದವರು ಇವರು ಹಾಗೆ ಟೀಕೆ ಮಾಡಿದವರಲ್ಲ ಆದರೆ ಮುಂದೆ ಅತ್ಯಂತ ಯಶಸ್ವಿ ಮೂರು ಇಲಾಖೆ ಮೂರು ದಿವಸಕ್ಕೆ ಸಾಧಾರಣ ಸಾವಿರ ಜನ ದಿವಸ ಬಂದು ತಮ್ಮ ಚಿಕಿತ್ಸೆಯನ್ನು ಪಡಿತ ಇದ್ದಾರೆ ಹೀಗೆ ಪ್ರಕೃತಿ ಚಿಕಿತ್ಸೆ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಆಗಿದೆ ಒಂದಲ್ಲ ಆಯುರ್ವೇದ ಪ್ರವ ಎಲ್ಲವೂ ಕೂಡ ಯಶಸ್ಸಾಗಲಿಕ್ಕೆ ಕಾರಣ ನಮ್ಮ ಕಾರ್ಯಕರ್ತರು ನಮ್ಮ ಕುಟುಂಬದ ಸದಸ್ಯರು ಮತ್ತು ನಿಮ್ಮ ನಮ್ಮ ಎಲ್ಲ ಊರಿನ ಸದಸ್ಯರು ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಯಶಸ್ವಿಯಾಗಿ ನಿರ್ವಹಿಸಿದೆ ನಿರ್ವಹಿಸಿದ್ದೀರಿ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು ಈ ಊರ ಧರ್ಮಸ್ಥಳದಲ್ಲಿ ಊರವರು ಬೇರೆ ಧರ್ಮಸ್ಥಳ ಬೇರೆ ಅನ್ನೋದು ಭಾವನೆ ಇಲ್ಲ ನೀವೆಲ್ಲರೂ ಒಂದೇ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥವ್ರು ನೀವು ಎಲ್ಲ ಒಂದೇ ಆಗಿದ್ದೀರಿ ಮತ್ತು ನಮ್ಮಲ್ಲಿ ಭೇದ ಇಲ್ಲ ನಮ್ಮದು ಬೇರೆ ನಿಮ್ಮದು ಬೇರೆ ಅಂತ ಧರ್ಮಸ್ಥಳ ಅಂತಂದರೆ ಆಯಿತು ನಮ್ಮದು ಅನ್ನುವಂಥ ಮೇಲೆ ಆ ಭಾವನೆ ಸದಾ ಇರಲಿ ಎಷ್ಟು ನಿಷ್ಠರವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆದಿದ್ದನ್ನು ನೀವೆಲ್ಲ ಗಮನಿಸಿದ್ದೀರಿ ಇಷ್ಟು ಭಾಳ ಆಶ್ಚರ್ಯ ನನಗೆ ಇಷ್ಟು ದುಡ್ಡು ನಾವು ಯಾರಿಗೂ ನೋವು ಮಾಡಲಿಲ್ಲ ಯಾವ ತಪ್ಪು ಮಾಡಲಿಲ್ಲ ಇಷ್ಟು ನಿಷ್ಠುರವಾಗಿ ಯಾಕೆ ಇಷ್ಟು ಭಾಳ ಜನ ಬಂದು ಕೇಳ್ತಾರೆ ಪತ್ರಿಕಾ ಮಾಧ್ಯಮದವರು ಕೇಳಿದ ನೀವು ಯಾಕೆ ನಿಮ್ಮ ಮೇಲೆ ಯಾಕೆ ಇಷ್ಟು ಮಾತುಗಳು ಬರ್ತಾ ಇದೆ ಅದಕ್ಕೆ ನನಗೆ ಅದು ಒಂದೇ ಗೊತ್ತಾಗಬೇಕಾದೀಗ ಬೇರೆಲ್ಲ ಗೊತ್ತಾಗಿದೆ ನನಗೆ ಒಂದು ಗೊತ್ತಾಗಲಿಲ್ಲ ಯಾಕೆ ಇಷ್ಟು ದ್ವೇಷ ಇದೆ ನನ್ನ ಮೇಲೆ ಅಂತ ಅದೊಂದು ಮಾತು ನನಗೆ ಅಂತ ನಾನು ಹೇಳಿದೆ ದ್ವೇಷ ಯಾಕೆ ಅಂತ ಗೊತ್ತಾಗಲಿಲ್ಲ ಅಂತ ನಮ್ಮ ಈ ವೇದಿಕೆಯವರೆಲ್ಲ ಎಷ್ಟು ಕಾಲದಿಂದ ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಹೆಸರಿಡ್ದು ಹೋದರೆ ಒಬ್ಬರಿಬ್ಬರು ಹೆಸರು ಬಿಟ್ಟು ಅವರಿಗೆ ಅಪಚಾರ ಆಗ್ಬೋದು ಎಲ್ಲರೂ ಕೂಡ ಇಲ್ಲಿ ಕಟಿಬದ್ಧರಾಗಿ ಮೊದಲೇ ಈಗ ಏನೋ ಸ್ವಲ್ಪ ಸಿದ್ಧ ಹಗುರಾಗಿದೆ ನಾನು ಮೊನ್ನೆ ಹೇಳಿದ್ದೆ ಎತ್ತರದಲ್ಲಿ ನೀರು ನಿಲ್ಲೋದಿಲ್ಲ ನೀರೆಲ್ಲ ಕೆಳಗೆ ಇಡಲೆ ಹರಿಲೇಬೇಕು ಅಂತ ಹಾಗೆ ಎತ್ತರದ ಬೆಟ್ಟದಿಂದ ನೀರು ಕೆಳಗೆ ಬಂದಿದೆ ಕೆಳಗೆ ನೀರು ಹರಿದಿದೆ ಈ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಒಂದೇ ಹೇಳುವಂಥದ್ದು ಯಾ ನೀವೆಲ್ಲ ಯಾರ್ಯಾರು ದೃಢವಾದ ನಂಬಿಕೆ ನಮ್ಮ ಮೇಲೆ ಇಟ್ಟಿದ್ದೀರೋ ದೃಢವಾದ ನಂಬಿಕೆ ಇಟ್ಟು ಧರ್ಮಾಶಲದಿಂದ ಕೆಲಸ ನಡೆದಿಲ್ಲ ಅಂತ ನೀವು ಹಿಡಿದಿದ್ದೀರೋ ನಿಮ್ಮ ಎಲ್ಲರಿಗೂ ಕೂಡ ನಾನು ಅಭಾರಿ ಆಗಿದ್ದೇನೆ ಕ್ಷೇತ್ರದ ಮಂಜುನಾಥ ಸ್ವಾಮಿ ನಿಮಗೆಲುವಿಕೆ ಒಳ್ಳೇದು ಮಾಡುತ್ತಾರೆ ಇದನ್ನು ವಿಶೇಷವಾಗಿ ನಾನು ವ್ಯಾಖ್ಯಾನ ಮಾಡೋದು ಯಾಕೆಂದರೆ ಈಗ ಇನ್ನು ಮುಂದೆ ಈಗಾಗಲೇ ಬಹಳ ಜನ ಬಂದು ಹೋಗಿದ್ದಾರೆ ಸಾವಿರಾರು ಜನ ಬಂದು ಹೋಗಿದ್ದಾರೆ ಕಳೆದ ಒಂದು ತಿಂಗಳಿಂದ ಉಪಚಾರ ಆಗಿದೆ ಸ್ವಾಮೀಜಿಯವರು ಬೇರೆ ಬೇರೆ ಸಂಘಟನೆಯವರು ಪಕ್ಷದವರು ಬಂದು ಇಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ ಸ್ವಾಮಿ ನಿಮ್ಮ ಕೈಲಿಂದ ಕೆಲಸ ಇಲ್ಲಿ ನಡೆದ್ರೆ ಊರಲ್ಲಿ ಗೊತ್ತಾಗೋದಿಲ್ವೇ ಹೆಂಗ್ಸ್ ಹೆಣ್ಮಕ್ಳು ಇಲ್ಲಿ ಹೆಣ್ಮಕ್ಕಳು ಸುಮ್ಮನಿರ್ತಾರೆ ನಿಮ್ಮ ಊರಲ್ಲಿ ಥರ ನಡೀಲಿಕ್ಕೆ ಧರ್ಮಸ್ಥಳದಲ್ಲಿ ನಮ್ಮ ಧರ್ಮಸ್ಥಳದಲ್ಲಿ ಅಂತ ಅವ್ರು ಹೇಳ್ತಾರೆ ನಮ್ಮ ಧರ್ಮಸ್ಥಳದಿಂದ ಕೆಲಸ ನಡೀಲಿಕ್ಕೆ ಸಾಧ್ಯವಿಲ್ಲ ಇದು ಹೇಗೆ ಆಯಿತು ಅಂತ ಕೇಳ್ತಾನು ಅದೇ ನಮಗೆ ಅದೇ ಬೇಕಾದ ಒಂದೇ ಒಂದು ವಿಷಯ ನೀವು ಹೇಳಿ ಯಾಕೆ ಈ ಶತ್ರುತ್ವ ಯಾಕೆ ಈ ಬೆನ್ನು ಬಿಡೋದು ಬೇತಳ ಅಂತ ಹೇಳ್ತೇಳ್ತಾ ಹಾಗೆ ನಮ್ಮ ಹಿಂದೆ ಬಿದ್ದಿದ್ದಾರೆ ಅಷ್ಟು ಮಾತ್ರ ನನಗೆ ಹೇಳಿ ಅಷ್ಟು ಸಾಕು ಯಾರೂ ಹೇಳ್ತಾ ಇಲ್ಲ ಎಲ್ಲರೂ ಬಯ್ಯೋದಲ್ಲದ ಬೇರೆ ಏನು ಹೇಳ್ತಾ ಇಲ್ಲ ನಮಗೆ ಬೇಕಾದ ಒಂದೇ ಯಾಕೆ ಈ ರೀತಿ ನಮ್ಮ ಮೇಲೆ ಬೇಸರ ದ್ವೇಷ ಆಗಿದೆ ಯಾಕೆ ಇದಾಗಿದೆ ನಾವು ಯಾರನ್ನು ದ್ವೇಷಿಸಲಿಲ್ಲ ಯಾರನ್ನು ಇದುವರೆಗೆ ನಾವು ಹೀಯಾಳಿಸಲಿಲ್ಲ ಯಾರು ಹೀಯಾಳಿಸಿದ್ರು ಕೂಡ ನಾವು ಅವರ ಬೆನ್ನಿಗೆ ನಿಂತಿದ್ದೇವೆ ಹಾಗಿರುವಾಗ ಇದು ಯಾಕೆ ಆಯಿತು ನಮಗೂ ಗೊತ್ತಿಲ್ಲ ಅಂತ ಒಂದೇ ಮಾತು ಹೇಳಿದ ಮೇಲೆ ನಿಮ್ಮೆಲ್ಲರ ವಿಶ್ವಾಸ ನಮಗೆ ಜೀವಂತವಾಗಿಟ್ಟಿದೆ ನಮ್ಮನ್ನು ಈ ಸಂದರ್ಭದಲ್ಲಿ ಬೇರೆ ಯಾರಾದರೂ ಕೇಳಿದಾರೆ ನೀವು ಹೇಗೆ ಇದನ್ನು ನಿಭಾಯಿಸ್ತೀರಿ ಹೇಗೆ ಇಷ್ಟು ಸಂತೋಷವಿಂದ ನಾನೇನು ಅವ್ರಿಗೆ ಇಷ್ಟೆ ಒಂದು ನಾವು ತಪ್ಪು ಮಾಡಲಿಲ್ಲ ಹಾಗಾಗಿ ನಾವು ತಪ್ಪು ಇರೋದು ನಮಗೆ ಆತ್ಮವಿಶ್ವಾಸ ಇದೆ ಎರಡನೇದು ಇಡೀ ಊರಿನವರು ನಮ್ಮ ಹಿಂದೆ ಇದ್ದಾರೆ ಅವರಿಗೆಲ್ಲ ಗೊತ್ತಾಗಿದೆ ಹಾಗಾಗಿ ಅವರ ವಿಶ್ವಾಸಕ್ಕಿಂತ ಹೆಚ್ಚು ಹೊರಗಿನವ್ರದ್ದಲ್ಲ ಬೆಂಗಳೂರಿನಲ್ಲಿ ಅದು ಬೇರೆ ಕೂತು ಟೀಕೆ ಮಾಡೋರು ನಮಗೆ ಮುಖ್ಯವಲ್ಲ ನಮ್ಮ ಊರವರು ನಮಗೆ ನಮ್ಮ ಊರವರಿಗೆ ವಿಶ್ವಾಸ ಇದ್ದರೆ ಬೇರೆ ಯಾವ ವಿಷಯ ಬೇಡ ನೀವೆಲ್ಲ ವಿಶ್ವಾಸ ತೋರಿಸ್ತೀವಿ ಇವತ್ತು ಮತ್ತೆ ಬಂದು ಅರ್ಧ ದಿವಸ ನಿಮ್ಮ ವ್ಯಾಪಾರ ವ್ಯವಹಾರ ಎಲ್ಲ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಬಂದು ಎಲ್ಲಿ ವಿಶ್ವಾಸದೋಸೆ ಹೆಚ್ಚಾಗಿ ಹೆಣ್ಮಕ್ಳು ಭಾಳ ದುಃಖ ಪಟ್ಟಿದ್ದಾರೆ ಅಂತ ನಾನು ಕೇಳಿದ್ದೇನೆ ಅನೇಕ ಜನ ಗಂಡಸರು ಬಂದು ಹೇಳ್ತಾರೆ ಈ ನಾಲಮಾಲ್ಪಜರು ಅಂತ ಹೇಳ್ತಾರೆ ಅಂತ ಬೈತಾರೆ ಮನೆಯಲ್ಲಿ ತಾಯಿ ಹೆಂಡತಿ ತಂಗಿ ಮಗಳು ಎಲ್ಲ ಬೈತಾರೆ ಅಂತ ಯಾಕೆ ಬೈತಾರೆ ಯಾಕೆ ನೀವು ಏನು ಮಾಡೋದಿಲ್ಲ ಅಂತೇಳಿ ಬಾಯ್ತಾರೆ ಏನು ಮಾಡಬೇಕು ಏನು ಮಾಡಬೇಕು ಅಂದರೆ ಯಾರಿಗೂ ಗೊತ್ತಿಲ್ಲ ಅಂತ ಬೈಯೋದು ಮಾತ್ರ ಖಾತ್ರಿ ಹೆಂಗಸರು ಗಂಡಸರಿಗೆ ಬೈತಾರೆ ಏನು ಮಾಡೋದಿಲ್ಲ ಏನು ಮಾಡೋದಿಲ್ಲ ಅಂತ ಹೇಳ್ತಾರೆ ಹಾಗಾಗಿ ಒಂದೇ ಮಾತಿನಲ್ಲಿ ನಾನು ಹೇಳೋದು ಎಲ್ಲ ಮಕ್ಕಳಿಗೂ ಈ ರೀತಿ ಪ್ರೀತಿ ತೋರಿಸುತ್ತದೆ ಎಲ್ಲ ಹೆಣ್ಣು ಮಕ್ಕಳಿಗೂ ನಾವೆಲ್ಲರೂ ಕೃತಜ್ಞರಾಗಿದ್ದೇವೆ ಮತ್ತು ನಿಮ್ಮ ಪ್ರೀತಿ ನಮ್ಮನ್ನು ಜೀವಂತವಾಗಿ ಇರಿಸಿದೆ ಮತ್ತು ಇನ್ನು ಮುಂದೆ ಕೂಡ ಇಂಥ ಸಮಸ್ಯೆಗಳು ಬಂದದನ್ನು ಎದುರಿಸ್ಲಿಕ್ಕೆ ನಾವು ಅದು ಸಿದ್ಧ ಇದ್ದೇವೆ ಯಾಕೆಂದರೆ ನಮ್ಮ ಮನಸ್ಸಿನಲ್ಲಿ ಯಾವುದೇ ಕಣ್ಮಶ ಇಲ್ಲ ಹಾಗೆ ಅವರೆಲ್ಲರಿಗೂ ಈಗ ಇಲ್ಲಿ ವೇದಿಕೆಯಲ್ಲಿ ಭಾಳ ಜನ ಇದ್ದಾರೆ ಅವರು ಹೆಸರು ಹೇಳ ಅವರು ಟಿ ವಿಯನ್ನು ಎದುರಿಸ್ತಾರೆ ಕೆಲವರು ಪತ್ರಿಕೆಯವರು ನಮ್ಮ ಮಾತಾಡಿಸಿದ್ದಾರೆ ನಮ್ಮ ನಾವು ಯಾರಿಗೆಲ್ಲರಿಗೂ ಒಂದೇ ಹೇಳಿದೆ ಎಸ್ ಐ ಟಿ ರಿಪೋರ್ಟ್ ಬರೆದೇ ನಾನು ಏನು ಹೇಳೋದಿಲ್ಲ ಅಂತ ಈಗ ಅರ್ಧ ರಿಪೋರ್ಟ್ ಹೊಂದೋದ್ರಿಂದ ಎಷ್ಟು ಧೈರ್ಯವಾಗಿ ನಾನು ಮಾತಾಡಿದರೆ ಮಾತಾಡೋದಿಲ್ಲ ಯಾಕೆಂದರೆ ಮಾತಾಡಬಾರ್ದು ಅಂತ ಹೇಳಿದ್ರು ನಮ್ಮ ವಕೀಲರು ಅವರು ಇವರೆಲ್ಲ ಮಾತಾಡಬೇಡಿ ನೀವೇನು ಎಲ್ಲ ಸತ್ಯ ಹೊರಗೆ ಬರಲಿ ಸರ್ಕಾರಕ್ಕೆ ನಾನು ಆಗಿದ್ದೇನೆ ಎಸ್ ಐ ಟಿ ಮಾಡಿ ಅವರು ಈ ಸತ್ಯಶೋಧನೆಗೆ ಮಾಡಿದ್ದರಿಂದ ನಮಗೆ ಸತ್ಯ ಹೊರಗೆ ಬೀತು ಅದು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬೇಕು ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ ನಿಶ್ಚಿಂತದಿಂದ ನಿರ್ಭಯವಾಗಿ ನಿಮ್ಮ ಮುಂದೆ ನಾವು ಕೂತಿದ್ದೇವೆ ನಮಗೆ ವೇದಿಕೆ ಮುಖ್ಯ ಅಲ್ಲ ಈಗ ಸ್ವಾಮೀಜಿಯವರು ಹೇಳಿದ ಹಾಗೆ ಹೊಗಳಿಕೆ ಮುಖ್ಯ ಅಲ್ಲ ಅದೇ ಹೊಗಳಿಕೆ ಹಿಂದಿನ ಭಾವನೆಗಳು ಮುಖ್ಯ ನಿಮ್ಮ ಪ್ರೀತಿ ನಮಗೆ ಮುಖ್ಯ ಹಾಗಾಗಿ ಇಂದಿನ ಕ್ಷೇತ್ರದ ಎಲ್ಲ ಇದನ್ನು ನೀವು ಭಾಗವಹಿಸಿ ಕ್ಷೇತ್ರ ಮುಂದೆ ಕೂಡ ನಮಗೆ ಒಬ್ಬ ಅಂತ ಅವರು ಹೋಗ ಹೇಳಿದರು ಧಾರವಾಡದ ಕಡೆ ಹೋಗಿದ್ರು ಹೋದಾಗ ಬಸ್ಸು ನಿದ್ದ ನಿದ್ದೆ ಮಾಡಿದ್ದೆ ನಾನು ಬಸ್ ಮುಂದೆ ಹೋಯಿತು ಮುಂದೆ ಹೋದಾಗ ಇವರು ಕೇಳಿದೆ ನನ್ನ ಊರು ಇಲ್ಲಿ ನಿಮ್ಮ ಊರು ದಾಟಿ ಈಗ ನೀವು ತುಂಬ ದೂರ ಬಂದಾಯಿತು ಆವಾಗ ಅಲ್ಲಿ ನಿಲ್ಲಿಸಿದ್ರು ನನ್ನ ಬಸ್ ಇವರು ಕೇಳಿದ್ರೆ ಚಾಂಗಡಿ ಹೋದ್ರು ಚಾಂಗಡಿ ಹೋದಾಗ ಚಾಂಗಡಿ ಬನ್ನಿ ನೀವು ಎಲ್ಲಿ ಧರ್ಮಸ್ಥಳ ಧರ್ಮಸ್ಥಳದವರು ಬನ್ನಿ ಸ್ವಾಮಿ ಕರ್ಕೊಂಡು ಹೋಗಿ ಕೂತ್ಕೊಡ್ಸು ಚಹಾ ತಿಂಡಿ ಬಿಲ್ಲು ಬಿಲ್ ಏನು ಬೇಡ ಅಷ್ಟು ಜನಕ್ಕೆ ಊಟ ನಿಮ್ಮ ಹತ್ರ ನಾವು ಬಿಲ್ ತಗೊಳ್ಳೋದು ಅಂತ ಊಟ ಹಾಕಿ ತಿಂಡಿ ಹಾಕಿ ಅವ್ರ ಹತ್ರ ಮಾತಾಡಿಸಿ ಪ್ರೀತಿಯಲ್ಲಿ ಮಾತಾಡಿಸಿ ವಾಪಸ್ ಅವರನ್ನು ಧಾರವಾಡಕ್ಕೆ ಕಳಿಸ್ತಿದ್ದಾನೆ ಇಂತಹ ಸಂದರ್ಭಗಳಲ್ಲಿ ಈ ಊರಿನವರೆಲ್ಲ ಪ್ರೀತಿ ಅಭಿಮಾನ ಪಟ್ಟಿದೆ ನಮ್ಮ ಧರ್ಮಸ್ಥಳ ಅಂತ ಇಂತಹ ಅನೇಕ ಘಟನೆಗಳು ಎಲ್ಲಿ ಹೋದ್ರು ನಿಮಗೆ ಗೌರವ ಎಲ್ಲಿ ಹೋದ್ರು ನಿಮಗೆ ಪ್ರೀತಿ ಎಲ್ಲಿ ಹೋದ್ರು ನಿಮಗೆ ಆಧಾರ ಎಲ್ಲಿ ಹೋದ್ರು ನಿಮಗೆ ಅಭಿಮಾನ ಏನು ಧರ್ಮಾಸ್ಥಳದ ಹೇಳಿದ ತಕ್ಷಣ ನಿಮಗೆ ಗೌರವ ಸಿಗುತ್ತೆ ಹಾಗಾಗಿ ಈ ಅಭಿಮಾನ ಎಲ್ಲ ಕಡೆ ಇದೆ ನಮಗೆ ಭಾಳ ಜನ ಬಂದವರು ಇಲ್ಲಿ ಹೇಳ್ತಾರೆ ನಾವಿದ್ದೇವೆ ಸ್ವಾಮಿ ನಾವಿದ್ದೇವೆ ನೀವು ಏನು ಇದ್ದೀರಿ ಅಂತ ನಾವು ಕೇಳುತ್ತಿಲ್ಲ ನಾವು ಇದ್ದೇವೆ ಅನ್ನೋದೇ ಸಾಕು ಅದು ಅಷ್ಟೇ ಕಲಿಗೆ ನಿಲ್ಲಿಸಿಬಿಡುವ ನಾವು ಇದರಿಂದ ಏನು ಮಾಡಬೇಕು ಬೇರೆ ಹೊರಗೆ ಏನು ಮಾಡಬೇಡಿ ನಿಮ್ಮೊಂದಿಗೆ ನಾವಿದ್ದೇವೆ ನೀವು ಅಂತ ಹೇಳಿದರೆ ಸಾಕು ಅವರು ಒಂದೇ ಮಾತು ಹೇಳಿದರೆ ನಿಮ್ಮ ಆರೋಗ್ಯನೇ ನೋಡಿಕೊಳ್ಳಿ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಅಂದಿರುತ್ತೆ ನೀವು ಕೂಡ ಅದನ್ನೇ ಹೇಳ್ತಾ ಇದ್ದೀರಿ ಈಗ ಚಪ್ಪಾಳೆ ರೊಟ್ಟಿಗೆ ನಾವು ಆರೋಗ್ಯವನ್ನು ಅಷ್ಟು ನೋಡ್ಕೊಳ್ಳಿ ಬಾಕಿ ಎಲ್ಲ ನಾವು ನೋಡ್ಕೊಳ್ತೇವೆ ನಾವು ಹೇಳೋದು ಏನು ನೋಡ್ಕೊಳ್ಳೋದು ಬೇಡ ಮಂಜುನಾಥ ಸ್ವಾಮಿ ಮಾತ್ರ ಅಣ್ಣಪ್ಪ ಸ್ವಾಮಿ ಇವರು ನೋಡ್ಕೊಳ್ತಾರೆ ನಾವು ನಿಶ್ಚಿಂತ ನಮ್ಮ ಸತ್ಯ ನಮ್ಮ ತತ್ವಗಳು ನಮ್ಮ ಆದರ್ಶಗಳು ನಮ್ಮ ಕಾರ್ಯಕ್ರಮ ನಮ್ಮ ಸೇವೆ ಇದು ಸ್ವಾಮಿಗೆ ಪ್ರೀತಿಯಾಗಿದ್ದರೆ ಅಣ್ಣಪ್ಪ ಸ್ವಾಮಿಗೆ ಪ್ರೀತಿಯಾಗಿದ್ದರೆ ಅವರು ನೋಡ್ಕೊ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ನಿಮ್ಮ ಪ್ರೀತಿ ಮತ್ತು ನಿಮ್ಮ ವಿಶ್ವಾಸಕ್ಕೆ ಮತ್ತೊಮ್ಮೆ ನಾನು ಮತ್ತು ನಮ್ಮ ಕುಟುಂಬದವರ ಜೊತೆ ನಿಮಗೆ ಯಾವ ಮಾತಿನಲ್ಲಿ ನಾನು ಹೆಚ್ಚು ಹೇಳುವುದಿಲ್ಲ ನಿಮಗೆ ಗೊತ್ತಾಗಿದೆ ನಮ್ಮ ಮನಸ್ಸಿನ ಭಾವನೆಗಳು ನಿಮಗೆ ಗೊತ್ತಾಗಿದೆ ಭಾಳ ಚೆನ್ನಾಗಿ ಪಟ್ಟು ನಮ್ಮ ಉಪಾಧ್ಯಕ್ಷರು ಹೇಳಿದರು ಪಂಚಾಯತ್ ಉಪಾಧ್ಯಕ್ಷರು ಏನಂತಂದರೆ ನಿಮ್ಮ ವ್ಯಕ್ತ ಮಾಡುವಂಥ ಭಾವನೆಗಳು ಹೇಗಿದೆ ಅಂತ ಹೇಳಿದ್ರು ಭಾವನೆ ಮನಸ್ಸಿನಿಂದ ಬರಬೇಕಾದ್ರೆ ಬಾಯಿಯಿಂದ ಬರಬಾರ್ದು ನಾನು ಕೂಡ ಬಾಯಿಯಿಂದ ಹೇಳುತ್ತೇನೆ ಮನಸ್ಸಿನಿಂದ ಹೇಳ್ತೇನೆ ನಮ್ಮ ಎಲ್ಲರ ಕೃತಜ್ಞತೆಗಳು ನಿಮ್ಮೊಟ್ಟಿಗಿದೆ ನಮ್ಮೆಲ್ಲರ ಸಂತೋಷ ನಿಮ್ಮೊಟ್ಟಿಗೆ ನಿಮ್ಮೆಲ್ಲರ ಹಾಗೆ ನಾವು ದುಃಖ ಪಟ್ಟಿದ್ದೆ ನೀವು ನಮಗಿಂತ ಹೆಚ್ಚು ದುಃಖ ಪಟ್ಟಿರಬಹುದು ಆದರೆ ದುಃಖ ಪಟ್ಟಿದ್ದು ನಾವು ಹೌದು ಆ ಸಂತೋಷವನ್ನ ಈಗ ಅನುಭವಿಸುವ ನಿಮ್ಮ ಮುಂದಿನ ದಿನಗಳು